ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ನವೆಂಬರ್ 15, 2025ರಂದು mysuru ವಿವಿಯ ಮಾನಸ ಗಂಗೋತ್ರಿ ಪುರುಷರ ಹಾಸ್ಟೆಲ್ಗಳಲ್ಲಿ ಸಮರ್ಪಕ ಮೂಲ ಸೌಲಭ್ಯ ಕಲ್ಪಿಸುವಂತೆ ಆಗ್ರಹಿಸಿ ಹಾಸ್ಟೆಲ್ ವಿದ್ಯಾರ್ಥಿಗಳು ಶನಿವಾರ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಹಾಸ್ಟೆಲ್ ವಿದ್ಯಾರ್ಥಿಗಳಾದ ಗೌತಮ್ ಗುಂಡ್ಲುಪೇಟೆ, ಕೃಷ್ಣಮೂರ್ತಿ ಗಣಿಗನೂರು, ನಾಗೇಂದ್ರ, ಉಮೇಶ್, ಸತೀಶ್, ಚೇತು, ಪ್ರದೀಪ್ ಮತ್ತಿತರ ವಿದ್ಯಾರ್ಥಿಗಳು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಸ್ನೇಹಿತರೆ ಎಲ್ರಿಗೂ ಕೂಡ ನಮಸ್ಕಾರ. ನನ್ನ ಹೆಸರು ಹಮ್ತುರ ಅಂತ ಹೇಳಿ, ಗೌತಮ್ ಗುಂಡ್ಲುಪೇಟೆ, ದ್ವಿತೀಯ ವರ್ಷದ MA ವ್ಯಾಸಂಗ ಮಾಡ್ತಾ ಇದ್ದೀನಿ ರಾಜ್ಯಶಾಸ್ತ್ರ ವಿಭಾಗದಲ್ಲಿ. mysuru ವಿಶ್ವವಿದ್ಯಾನಿಲಯದಲ್ಲಿ ಹಾಸ್ಟೆಲ್ ಸಮಸ್ಯೆಗಳನ್ನ ಕುರಿತು ನಾನು ಕಳೆದ 2 ತಿಂಗಳ ಹಿಂದೆನೆ ನಿರ್ದೇಶನಾಲಯಕ್ಕೆ, ವಿದ್ಯಾರ್ಥಿ ಕ್ಷೇಮ ಪಾಲನಾ ನಿರ್ದೇಶನಾಲಯಕ್ಕೆ ಮನವಿ ಸಲ್ಲಿಸಿದ್ದೀನಿ. ಸರ್, ಹಾಸ್ಟೆಲ್ ಸಮಸ್ಯೆಗಳು ಹೀಗಿದ್ದಾವೆ. ಹಾಸ್ಟೆಲ್ಗಳಲ್ಲಿ ಗೀಸರ್ಗಳಾಗಿರ್ಬೋದು, ಟಾಯ್ಲೆಟ್ ಫೆಸಿಲಿಟಿಗಳಾಗಿರ್ಬೋದು, ಸ್ನಾನಗೃಹಗಳಾಗಿರ್ಬೋದು, ತೀರಾ ತುಂಬ ಕೆಟ್ಟ ನಿಂತಿದ್ದಾವೆ ಸರ್, ತುಂಬ ಗಲೀಜಿದೆ. ಇದನ್ನೆಲ್ಲ ಸರಿಪಡಿಸಿ. ಟಾಯ್ಲೆಟ್ ರೂಮ್ಗಳಲ್ಲಿ ಡೋರ್ ಲಾಕ್ಗಳೇ ಇಲ್ಲ, ಸೊ ಇದನ್ನೆಲ್ಲ ಸರಿಪಡಿಸಿ. ಕುಡಿಯೋ ನೀರಿನ ವ್ಯವಸ್ಥೆ ಅವಾಗವಾಗ ನೀರು ಇದು ಕೆಟ್ಟೋಗುತ್ತೆ, ಅದೆಲ್ಲ ನಾವು ಅವ್ರಿಗೆ ಮನವಿ ಸಲ್ಲಿಸಿದ್ವಿ. ಇದೇ ಮನವಿನ 2 ತಿಂಗಳು ಆಯ್ತಾ ಬಂತು. ಅಕಾಡೆಮಿಕ್ ಇಯರ್ ಇನ್ನೇನು ಫಸ್ಟ್ ಇಯರ್ ಸ್ಟಾರ್ಟ್ ಆಗಿ ಇನ್ನೇನು ಸೆಮಿಸ್ಟರ್ ಎಕ್ಸಾಮ್ ಬರ್ತಾ ಇದೆ, ಇನ್ನೂ ಕೂಡ ಈ ಸಮಸ್ಯೆಗಳನ್ನ ಬಗೆಹರಿಸಿಲ್ಲ ಇವರು. ನಾವು ನ್ಯಾಯಯುತವಾಗಿ ಇವಾಗ ಬೇಡಿಕೆಯನ್ನ ನಾವು ಕೇಳ್ತಾ ಇದ್ದೀವಿ, ಇವರು ಸ್ಪಂದಿಸ್ತಾ ಇಲ್ಲ. ಬಹಳ ಬೇಸರದ ಸಂಗತಿ, ನಮ್ಮ ಮನವಿಗಳಿಗೆ ಇವರು ಸ್ಪಂದಿಸ್ತಾ ಇಲ್ಲ. ಈಗ ಇಲ್ಲಿ ನಾವು ಪ್ರಸ್ತುತ ದಿನಗಳಲ್ಲೂ ಕೂಡ ನಾವು ವಿಶ್ವವಿದ್ಯಾನಿಲಯದಲ್ಲಿ ಈ ಥರ ಸಮಸ್ಯೆ ಇದೆ, ಈ ಥರ ನಮಗೆ ಸಾಕಷ್ಟು ತೊಂದರೆ ಆಗ್ತಾ ಇದೆ ವಿದ್ಯಾರ್ಥಿಗಳಿಗೆ, ನೀವು ಇದನ್ನು ಬಗೆಹರಿಸಿ ಅಂತ ನಾವು ಇನ್ನೂ ಕೂಡ ದೈನಾಸಿ ಸ್ಥಿತಿಯಲ್ಲಿ ಬೇಡ್ಕೊಳ್ಳೋ ಪರಿಸ್ಥಿತಿ ಇದೆ. ನಾನು ಕೇಳ್ತಾ ಇರ್ತಕ್ಕಂಥದ್ದು ವಿಶ್ವವಿದ್ಯಾನಿಲಯಕ್ಕೆ, mysuru ವಿಶ್ವವಿದ್ಯಾನಿಲಯ ಏನಾದರೂ ಬಡತನದಿಂದ ಸಾಕ್ತಾ ಇದೆಯಾ? ಅಲ್ರಿ, ವಿದ್ಯಾರ್ಥಿಗಳು ನಾವು ಸಾಕಷ್ಟು ಸಂಖ್ಯೆಯಲ್ಲಿ ಫೀಸ್ಗಳನ್ನ ಕಟ್ತೀವಿ. ಸರ್ಕಾರ ನಿಮ್ಗೇನಾದ್ರೂ ವಿಶ್ವವಿದ್ಯಾನಿಲಯಕ್ಕೆ ಏನಾದ್ರೂ ಹಣನ ಏನಾದ್ರೂ ಬಿಡುಗಡೆಗೊಳಿಸ್ತಾ ಇಲ್ವಾ ವಿದ್ಯಾರ್ಥಿ ಹಾಸ್ಟೆಲ್ಗಳಿಗಾಗ್ಲಿ? ಇಲ್ಲಿ ಹೇಳ್ತಾ ಹೋದ್ರೆ 108 ಸಮಸ್ಯೆಗಳೇ ಇದಾವೆ. ನಾನು ಕೇಳ್ತಾ ಇರ್ತಕ್ಕಂಥದ್ದು ಬೇಸಿಕ್ ನೀಡ್ಸ್ ಕೇಳಿದ್ದೀನಿ ನಾನು. ಕುಡಿಯೋ ನೀರಿನ ವ್ಯವಸ್ಥೆ ಸರಿಪಡಿಸ್ರಪ್ಪ ಅಂತ ಕೇಳಿದ್ದೀನಿ. ಟಾಯ್ಲೆಟ್ ರೂಮ್ ವ್ಯವಸ್ಥೆ ಸರಿ ಇಲ್ಲ, ಸರಿಪಡಿಸಿ ಅಂತ ಕೇಳ್ತಾ ಇದ್ದೀನಿ. ಶೌಚಾಲಯದಲ್ಲಿ ಆಗ್ಬೋದು ಅಥವಾ ನಮ್ಮ ಸ್ನಾನದ ಗೃಹಗಳು ಬಂದು, ನಾನು ಹೇಳ್ತಿದ್ದೀನಿ, VC ಅವರಾಗ್ಲಿ ರಿಜಿಸ್ಟರ್ ಅವರಾಗ್ಲಿ ಬಂದು ಹಾಸ್ಟೆಲ್ಗೆ ಜಸ್ಟ್ ವಾಕ್ ಮಾಡಿರಿ, ವಾಕ್ ಮಾಡಿ ನೋಡಿ ನಮ್ಮ ಪರಿಸ್ಥಿತಿಗಳು ಹೇಗಿದೆ ಅನ್ನೋದು ಅರ್ಥ ಆಗುತ್ತೆ ಅವ್ರಿಗೆ. ಟಾಯ್ಲೆಟ್ ರೂಮ್ ಅಲ್ಲಿ ಇದಿರಲ್ಲ, ಲಾಕ್ ಇರಲ್ಲ. ನಾವು ಕಲ್ಲು ಹಾಕೊಂಡು ಒತ್ತಿಕೊಂಡು ಕುಳಿತ್ಕೋತೀವಿ, ಸಾಂಗ್ ಮೊಬೈಲ್ ಸಾಂಗ್ ಜೋರಾಗಿ ಹಾಕೊಂಡು ಇರೋ ಯಾರಾದ್ರೂ ಬಂದು ತಳ್ಗಿಳ್ಬಿಟ್ಟನು ಅಂತ. ಈ ತರ ಇದಾವೆ ನಮ್ಮ ಪರಿಸ್ಥಿತಿಗಳು. ನಾವು ನಮ್ಮ ನ್ಯಾಯಯುತವಾದ ಬೇಡಿಕೆಗಳನ್ನ ನಾವು ಕೇಳಿದ್ರೆ ನಮ್ಗೆ ಇಲ್ಲಿ ನೋಡ್ರಿ, ನಾನ್ ಕೇಳ್ತಾ ಇರ್ತಕ್ಕಂಥದ್ದು ನ್ಯಾಯಯುತವಾದಂಥ ಬೇಡಿಕೆ.
ನಮ್ಗೆ ಬೇರೆ ಬೇರೆ ಕಡೆಯಿಂದ ನೀವು ಪ್ರತಿಭಟನೆ ಮಾಡೋಕ್ಕೆ ನೀವು ಪರ್ಮಿಷನ್ ತಗೊಂಡಿದ್ದೀರಾ. ನಾನ್ಯಾಕೆ ಪರ್ಮಿಷನ್ ತಗೊಳ್ಳಿ? ನನ್ನ ಬೇಡಿಕೆ, ನನ್ನ ರೈಟ್ಸ್ ಕೇಳೋದಕ್ಕೆ, ನನ್ನ ಮೂಲಭೂತ ಹಕ್ಕುಗಳನ್ನ, ನನ್ನ ರೈಟ್ಸ್ಗಳನ್ನ ಕೇಳೋದಕ್ಕೆ ನಾನೇ ಯಾವ ಪರ್ಮಿಷನ್ ತಗೊಳ್ಬೇಕು? ಈಗ ನನಗೆ ಹೋರಾಟ ಕುಂತ್ಕತ್ನಿ ಅಂದ್ರೆ ನನ್ನ ಮೇಲೆ FIR ಮಾಡಿಸ್ತೀನಿ, ನಿಮ್ಮ ಮೇಲೆ ಅದ್ ಮಾಡ್ತೀನಿ ಇದ್ ಮಾಡ್ತೀನಿ ಅಂದ್ರೆ ಬೆದರಿಕೆ ಹಾಕಿದ್ರೆ ಸರ್, ನಾನು ವಿಶ್ವವಿದ್ಯಾನಿಲಯದ ಇದಕ್ಕೆ ಒಂದು ಘನತೆ ಇದೆ, mysuru ವಿಶ್ವವಿದ್ಯಾನಿಲಯಕ್ಕೆ ಅದಕ್ಕೆ ಒಂದು ದೊಡ್ಡ ಹೆಸರಿದೆ. ನೂರಾರು ಜನ, ಸಾವಿರಾರು ಜನ ಇಲ್ಲಿಂದ ವ್ಯಾಸಂಗ ಮಾಡಿ ಉನ್ನತ ಹುದ್ದೆಗಳಿಗೆ ಹೋಗಿದ್ದವ್ರು ಇದ್ದಾರೆ. ನೀವುಗಳು ಇಲ್ಲಿ ನಮ್ಮ ಮೇಲೆ FIR ಹಾಕಿಸ್ತೀವಿ ಅನ್ನೋ ಬೆದರಿಕೆಗಳಾಗ್ಲಿ ಯಾರಾಗ್ಲಿ ನೀವು ನಮ್ಗೆ ಈ ತರ ಧಮಕಿ ಎಲ್ಲ ಬೇಡ ಸರ್. ನಾನು ವಿದ್ಯಾರ್ಥಿಯಾಗಿ ಇಲ್ಲಿ ನನ್ನ ವಿದ್ಯಾರ್ಥಿಗಳ ಸಮಸ್ಯೆಗಳನ್ನ ಕೇಳ್ತಾ ಇದ್ದೀನಿ. ನನ್ನ ಸಮಸ್ಯೆಗಳನ್ನ ಕೇಳೋದು ನಿಮಗೆ ಅನ್ಯಾಯ ಅಂತ ಅನ್ಸಿದ್ರೆ ಸರ್ FIRನೇ ಹಾಕ್ಸಿ ಸರ್, ಜೈಲ್ಗೆ ಹೋಗ್ತೀನಿ. ಜೈಲಲ್ಲಿ ಕೈದಿಗಳು ಅವರ ಬೇಸಿಕ್ ನೀಡ್ಸ್ ತುಂಬಾ ಚೆನ್ನಾಗಿದೆ ಅಂತೆ ಜೈಲಲ್ಲಿ ಸರ್. ಕೈದಿಗಳಿಗೆ ಉತ್ತಮವಾದ ಆಹಾರ ಕೊಡ್ತಾರಂತೆ. ಯಾಕಂದ್ರೆ ವಿಶ್ವವಿದ್ಯಾನಿಲಯದಲ್ಲಿ ಇರ್ತಕ್ಕಂತಹ ಹಾಸ್ಟೆಲ್ ಫೆಸಿಲಿಟಿಗಿಂತ ಜೈಲಲ್ಲಿ ಇರ್ತಕ್ಕಂತಹ ಕೈದಿಗಳ ಫೆಸಿಲಿಟಿ ತುಂಬಾ ಚೆನ್ನಾಗಿದೆ. ನೀವು ವಿದ್ಯಾರ್ಥಿಗಳ ಸಮಸ್ಯೆಗಳನ್ನ ಬಗೆಹರ್ಸಕ್ ಆಗ್ತಾ ಇಲ್ಲ ಅಂದ್ರೆ ಏನ್ ಮಾಡ್ತಾ ಇದೆ ವಿಶ್ವವಿದ್ಯಾನಿಲಯ? ಸೊ ದಯಮಾಡಿ ನನ್ನ ಬೇಡಿಕೆ ನ್ಯಾಯಯುತವಾಗಿದೆ ಸರ್. ಸಾಕಷ್ಟು ಸಮಸ್ಯೆಗಳಿದಾವೆ, ನಾನು ತೋರಿಸ್ದಂಗೆ ಇಲ್ಲಿ ಹಿಡ್ಕೊಳ್ಳಿ ಸರ್. ಇದು ಸಾಕಷ್ಟು ಹಾಸ್ಟೆಲ್ ಸಮಸ್ಯೆಗಳು ಸರ್, ನೀವು ಗಮನಿಸ್ತಾ ಇರ್ಬೋದು. ನಾವು ಏನು ಇದೆಲ್ಲ ಮನವಿನ ನಾನು ಸಲ್ಲಿಸ್ಬೇಕು ಈಗ ನಮ್ಮ VC ಸಾಹೇಬ್ರಿಗೆ, ರಿಜಿಸ್ಟರ್ ಅವ್ರಿಗೆ ನಾನು ಈ ಮನವಿನ ಸಲ್ಲಿಸ್ಬೇಕು. ದಯಮಾಡಿ VC ಸಾಹೇಬ್ರು ಮತ್ತೆ ನಮ್ಮ ರಿಜಿಸ್ಟರ್ ಮೇಡಮ್ ಅವರು, ನಮ್ಮ ವಿದ್ಯಾರ್ಥಿ ಕ್ಷೇಮ ಪಾಲನದ ನಿರ್ದೇಶಕರುಗಳು, ಯಾರ್ಯಾರು ಅಧಿಕಾರಿಗಳಿದ್ದಾರೆ ಸಂಬಂಧಪಟ್ಟವರು ಬನ್ನಿ ಸರ್, ನಮ್ಮ ಮನವಿನ ಕೇಳಿ ಬನ್ನಿ ಸರ್, ನಮ್ಮ ಸಮಸ್ಯೆನ ಕೇಳಿ ಅಂತ ನಾವು ಕುಳಿತಿದೀವಿ ಅಷ್ಟೇ. ಇದೇನ್ ದೊಡ್ಡ ಹೋರಾಟ ಅಲ್ಲ, ನಮ್ಮ ಸಮಸ್ಯೆಗಳನ್ನ ಹೇಳ್ಕೊಳ್ತಾ ಇದೀವಿ, ನಮ್ಮ ನೋವುಗಳನ್ನ ಹೇಳ್ಕೊಳ್ತಾ ಇದೀವಿ. ಬನ್ನಿ ಕೇಳಿ ನಮ್ಮ ಸಮಸ್ಯೆ ಏನಿದೆ ಅನ್ನೋದನ್ನ. ನೀವು ಅಲ್ಲಿಂದಾನೇ ನೀವು ಅಲ್ಲಿ ಹೋರಾಟ ಏನಾದ್ರು ಮಾಡಿದ್ರೆ ಅವ್ರ ಮೇಲೆ FIR ಹಾಕ್ಸ್ರಿ ಹಂಗೆ ಹಿಂಗೆ ಅಂತ ಬೆದರಿಕೆಗಳು ಬಂದ್ರೆ ನಮಗೆ ಕರೆಗಳು ಬರ್ತಾ ಇದಾವೆ. ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಸರ್ ಇಡೀ ವಿಶ್ವವಿದ್ಯಾನಿಲಯ ಹೊಣೆ, ಸರ್ಕಾರ ಇದನ್ನ ಜವಾಬ್ದಾರಿಯನ್ನು ಹೊತ್ಕೊಳ್ಬೇಕಾಗತ್ತೆ. ನನಗೇನಾದ್ರೂ ಆಯ್ತು ಅಂದ್ರೆ ಅಷ್ಟು ನೀವು ಬಂಧಿಸ್ತೀವಿ ಅಂದ್ರೆ ಬಂಧಿಸ್ಬಿಡಿ ಸರ್, ನನ್ನನ್ನು ಅರೆಸ್ಟ್ ಮಾಡಿಸ್ಬಿಡಿ. ನ್ಯಾಯ ಕೇಳಿದ್ದಕ್ಕೆ ನಿಮ್ಮ ಸರ್ಕಾರದಲ್ಲಿ ಏನಾದ್ರೂ ಈಗ ನೀವು ನನ್ನ ಹಕ್ಕುಗಳನ್ನ ನಾನು ಕೇಳ್ತಾ ಇದ್ದೀನಿ, ಇದು ನಿಮ್ಗೆ ಅನ್ಯಾಯ ಅನ್ಸಿದ್ರೆ ನನ್ನ ಮೇಲೆ FIR ಮಾಡಿ, ಬೇಕಾದ್ರೆ ನೀವು ನನ್ನನ್ನು ಬಂಧಿಸಿ. ಇದು ಒಂದು ಭಾಗ್ಯ ಆಗ್ಲಿ ಸರ್. ಸರ್ಕಾರದಿಂದ 5 ಗ್ಯಾರಂಟಿಗಳನ್ನ ಕೊಟ್ಟವ್ರೆ, 5 ಭಾಗ್ಯಗಳನ್ನ. ಇದು ಒಂದು ಭಾಗ್ಯ ಆಗ್ಲಿ ಬಿಡಿ ಸರ್, ನನಗೆ ಜೈಲ್ ಭಾಗ್ಯ, 5 ಭಾಗ್ಯ, 6ನೇ ಭಾಗ್ಯ ಆಗ್ಲಿ. ಇದು ಸಿದ್ದರಾಮಯ್ಯನ ಸರ್ಕಾರಕ್ಕೆ ಒಳ್ಳೆ ದೊಡ್ಡ ಕೊಡುಗೆ ಆಗ್ಲಿ.
ನನ್ನ ಸಮಸ್ಯೆಗಳನ್ನ ನಾನು ಕೇಳೋದು ನಿಮಗೆ ಅಷ್ಟೊಂದು ತೀವ್ರಗತಿಯಲ್ಲಿ ನಿಮ್ಗೆ ಅನ್ಯಾಯ ಅನಿಸ್ತಾ ಇದೆಯಾ? ದಯಮಾಡಿ VC ಅವ್ರು ಬರಬೇಕು, ರಿಜಿಸ್ಟರ್ ಅವ್ರು ಬರಬೇಕು. ನಾನು ನನ್ನ ಹೋರಾಟ ನ್ಯಾಯಯುತವಾಗಿದೆ, ಶಾಂತಿಯುತವಾಗಿದೆ. ಸೊ ದಯಮಾಡಿ ಬಂದು ನನ್ನ ಬೇಡಿಕೆಗಳಿಗೆ ಸ್ಪಂದಿಸಿ ಸರ್. Thank you. ನಿಮ್ಮ ನಿರ್ದೇಶನ ಇಲಾಖೆಗೆ ನಾನು ಮನವಿಯನ್ನು ಸಲ್ಲಿಸಿದ್ದೀನಿ. ಸೊ ನೋಡಿ ಸರ್, ದಯವಿಟ್ಟು ಹಾಸ್ಟೆಲಲ್ಲಿ ಈ ತರ ಸಮಸ್ಯೆಗಳಿದಾವೆ, ಡೋರ್ಗಳ ಪರಿಸ್ಥಿತಿ ಈಗಿದೆ, ಲಾಕೇ ಇಲ್ಲ ಸರ್. ಬಾತ್ರೂಮ್ಗಳಲ್ಲಿ, ಟಾಯ್ಲೆಟ್ ರೂಮ್ಗಳಲ್ಲಿ ಲಾಕ್ ಇರಲ್ಲ. ಗೀಸರ್ಗಳು ಕೆಟ್ಟು ನಿಂತಿದಾವೆ ಸರ್, ಗೀಸರ್ಗಳು ಕೆಟ್ಟು ನಿಂತಿದಾವೆ. ನೀವು ಇದನ್ನೆಲ್ಲ ಸರಿಪಡಿಸಿ ಸರ್. ಮತ್ತೆ ಸ್ನಾನದ ಗೃಹಗಳನ್ನ ನೋಡಿದ್ರೆ ತುಂಬಾ ಸ್ಮೆಲ್ ಇದಾವೆ. ನೀವು ದಿನಕ್ಕೆ 2 ಬಾರಿನಾದ್ರೂ ಅಲ್ಲಿ ಕ್ಲೀನ್ ಮಾಡೋದಕ್ಕೆ ಇದು ಮಾಡಿ ಅಂತ ನಾನು ನಿಮ್ಗೆ ಮನವಿಯನ್ನ ಸಲ್ಲಿಸಿದ್ದೀನಿ. ನಮ್ಮ ಯೂರಿನ್ ಪಾಸ್ ಮಾಡೋ ಇದ್ರಲ್ಲೂ ಕೂಡ ಪೈಪ್ಗಳು ಸಾಕಷ್ಟು ಕೆಟ್ಟೋಗಿದಾವೆ. ನೀವು ಅದನ್ನೆಲ್ಲ ತೀರಾ ಗಮನಿಸಿ ಸರ್. ಸಾಕಷ್ಟು ಟಾಯ್ಲೆಟ್ ರೂಮ್ಗಳು ಬ್ಲಾಕ್ ಆಗಿದಾವೆ. 5 5 6 6 ಟಾಯ್ಲೆಟ್ ಇದೆ ಒಂದೊಂದು ಸಾಲಿನಲ್ಲಿ, ಅದರಲ್ಲಿ ವರ್ಕ್ ಆಗದೆ 3 3, ಇನ್ನು 2 2ಗಳು ಕೆಟ್ಟು ನಿಂತಿದಾವೆ. ಇದನ್ನೆಲ್ಲ ಸಿಂಕ್ಗಳು ಈ ಪರಿಸ್ಥಿತಿ ಇದಾವೆ, ಡೋರ್ಗಳೆಲ್ಲ ಇದೆಲ್ಲ ಸರ್. ನಾನು ಇದನ್ನ ಖುದ್ದು ನಿಮ್ಗೂ ತಲುಪಿಸಿದ್ದೀನಿ ಸರ್. ಸೊ ಇದನ್ನ ಸರಿಪಡಿಸಿ ಅಂತ ಹೇಳಿ ಈಗ ಇನ್ನೇನು 2 ತಿಂಗಳೇ ಆಯ್ತು ಸರ್, ಬಟ್ ಬಗೆಹರ್ದಿಲ್ವಲ್ಲ.
ಈಗ ಓಲ್ಡ್ PG hostel ಕೈ ಎತ್ಕೊಂಡಿದ್ದಾರೆ, ಅವೆಲ್ಲ ರಿಪೇರಿ ಮಾಡ್ತಾ ಇದ್ದಾರೆ ಈಗ. ಅದಾದ್ಮೇಲೆ ಸೆಕೆಂಡ್ ಬ್ಲಾಕ್ ಬರ್ತದೆ. ಈಗ ಒಂದ್ ಬೈ
ಎಲ್ಲಿ ಸರ್? ಈಗ ಓಲ್ಡ್ PG ಅಲ್ಲೇ ನೀವು ಬೇಕಾರೆ ನನ್ ಜೊತೆ ದಯಮಾಡಿ ಹಾಸ್ಟೆಲ್ಗಳು ವಿಸಿಟ್ ಮಾಡಿ, ನಾನ್ ತೋರಿಸ್ತೀನಿ. 4 ಬ್ಲಾಕ್ ಅಲ್ಲೂ ಕೂಡ ಇದೇ ಪರಿಸ್ಥಿತಿಗಳಿದಾವೆ. 4 ಬ್ಲಾಕ್ ಅಲ್ಲೂ ಕೂಡ ಇದೇ ಪರಿಸ್ಥಿತಿಗಳಿದಾವೆ.
ಈಗ ಒಂದ್ ವಾರದಿಂದನೂ ಕೂಡ ಫಿಟ್ಟಿಂಗ್ಸ್ ನಡೀತಾ ಇದೆ, ರಿಪೇರಿ ಕೈ ಎತ್ಕೊಂಡಿದ್ದಾರೆ. ಓಲ್ಡ್ PG almost ಮುಗಿದಿದೆ. ಅದಾದ್ಮೇಲೆ ಸೆಕೆಂಡ್ ಬ್ಲಾಕ್ ಮಾಡ್ತೀವಿ ಅಂತ ಇಂಜಿನಿಯರ್ ಹೇಳಿದ್ದಾರೆ. ಇವೆಲ್ಲವೂ ಕೂಡ ನಿಮ್ ಏನೇನು ನಿಮ್ಮ ಅಹವಾಲುಗಳು ಮತ್ತು ವಿದ್ಯಾರ್ಥಿ ನಿಲಯದಲ್ಲಿ ಈ ಶೌಚಾಲಯಕ್ಕೆ ಸಂಬಂಧಪಟ್ಟಂಗೆ, ನೀರಿಗೆ ಸಂಬಂಧಪಟ್ಟಂಗೆ, ನಲ್ಲಿಗೆ ಸಂಬಂಧಪಟ್ಟಂಗೆ ಇವೆಲ್ಲವೂ ಕೂಡ ನಾನು ತಕ್ಷಣದಲ್ಲಿ ಆ ಮೇಲಧಿಕಾರಿ ಗಮನಕ್ಕೆ ತಂದು ಇಂಜಿನಿಯರಿಂಗ್ ಸೆಕ್ಷನ್ಗೆ ನಾನು ಇದನ್ನ ಸಲ್ಲಿಸಿದ್ದೀನಿ. ಅದ್ರ ಪ್ರಕಾರ ಅವರು ಕೆಲಸ ಮಾಡ್ತೀವಿ ಅಂತ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ನಿಜವಾಗ್ಲೂ ಮೇಲಧಿಕಾರಿಗಳು ಸಲ್ಲಿಸಿದ್ರೆ ಸರ್ ನೀವು?
ಅದಕ್ಕೆ ಏನ್ ಸರ್ ಪ್ರೂಫ್? ಈಗ ಪ್ರೂಫ್ ಏನ್ ಸರ್?
ಸಲ್ಲಿಸಿದೀವಿ.
ಅಲ್ಲ, ಸಲ್ಲಿಸಿರೋ ಪ್ರೂಫ್.
ನೀವು ನಮ್ಮ ಆಫೀಸ್ ಬನ್ನಿ, ಕೊಡ್ತೀನಿ, ತೊಂದರೆ ಇಲ್ಲ. ನಮ್ಮ ಆಫೀಸಲ್ಲಿ ಇಟ್ಟಿದ್ದೀವಿ, ಎಲ್ಲ ಪ್ರೂಫ್ ಇಟ್ಟಿದ್ದೀವಿ, ಮೀಟಿಂಗ್ ಮಾಡಿದ್ದೀವಿ, VC ರಿಜಿಸ್ಟರ್ ಮಾಡಿ.
ಸರ್ ಈಗ ದಯಮಾಡಿ ನೀವು ಇಲ್ಲೇ ಇದ್ದೀರಾ, ದಯಮಾಡಿ ನಿಮ್ ಮೇಲಧಿಕಾರಿಗಳನ್ನು ಅವ್ರ ಗಮನಕ್ಕೆ ತರಿಸ್ಬಿಡಿ ಸರ್. ಅವ್ರನ್ನೂ ಖುದ್ದು ಕರ್ಕೊಂಡು ನಾನು ಎಲ್ಲ ಹಾಸ್ಟೆಲ್ಗಳನ್ನು ಒಂದ್ಸಲ ತೋರಿಸ್ಬಿಡ್ತೀನಿ ಸರ್ ಅವ್ರಿಗೂ. ದಯಮಾಡಿ ಕರೆಸ್ಬಿಡಿ ಸರ್, ಈಗಲೇ ಹೋಗೋಣ. ನಾನು ಹಾಸ್ಟೆಲ್ಗಳಲ್ಲಿ ಸಮಸ್ಯೆಗಳನ್ನ ಅವ್ರ ಕಣ್ಣಾರೆ ತೋರಿಸ್ಬೇಕು. ಇಲ್ಲ ನಮ್ VC ಸಾಹೇಬ್ರನ್ನಾದ್ರೂ ಬರೇಳಿ, ಇಲ್ಲ ಮೇಡಮ್ ಅವ್ರನ್ನೂ ಬರಹೇಳಿ, ನೋಡ್ಲಿ ಅವ್ರ ಸಮಸ್ಯೆಗಳು ನಿಜವಾಗ್ಲೂ ಅವರು ನಮ್ಮ ಪ್ರಾಮಾಣಿಕ ಸಮಸ್ಯೆಗಳು ನಿಜವಾಗ್ಲೂ ಸಮಸ್ಯೆಗಳು ಇದೆಯಾ ಹಾಸ್ಟೆಲ್ ಅಲ್ಲಿ ಇಲ್ವಾ ಅನ್ನೋದು ಅವ್ರು ನೋಡ್ಲಿ ಸರ್. ಬೇಕಾದ್ರೆ ಕರೆಸಿ ಸರ್ ಅವ್ರನ್ನ, ಅವ್ರು ನೋಡ್.
ಈಗ ನಾನು ಇವೆಲ್ಲ ಮಾಹಿತಿಯನ್ನ ಹೈಯರ್ ಅಥಾರಿಟಿಗೆ ತಲುಪಿಸಿದ್ದೀನಿ. ಸಂಬಂಧಪಟ್ಟಂತ ಇಂಜಿನಿಯರ್ ಇಲಾಖೆಗೂ ಕೂಡ ತಲುಪಿಸಿ ಅವ್ರು ಕೆಲಸ ಮಾಡ್ಕೊಡಿ, ವಿದ್ಯಾರ್ಥಿಗಳು ತೊಂದರೆ ಆಗ್ತದೆ ಅಂತ ಹೇಳಿದಿನಪ್ಪ. ಅವ್ರ ಕೈಗೆ ಎತ್ಕೊಂಡು ಅವ್ನು ಮಾಡ್ತಾ ಇದೀವಿ ಅಂತ ಅಂದ್ಬಿಟ್ಟು ಫೋಟೋ ಕೂಡ ಕಳಿಸ್ಕೊಟ್ಟಿದ್ದಾರೆ. ಓಲ್ಡ್ ಪಿಜನ್ ಎಲ್ಲ ಫಿಟ್ಟಿಂಗ್ಸ್ ಆಗ್ತಾ ಇದೆಯಾ, ನಿಮ್ಗೆ ಗೊತ್ತಿದ್ರೆ ಹೇಳಿ, ಗೊತ್ತಿಲ್ಲ ಅಂತಂದ್ರೆ ಓಲ್ಡ್ ಪಿಜನ್ ನಲ್ಲಿಗಳೆಲ್ಲ ಫಿಟ್ಟಿಂಗ್ ಮಾಡ್ತೀವಿ ಅಂತ ಕೇಳ್ಕೊಳ್ಳಿ, ಆಯ್ತಾ?
ಸರ್, ಈಗ ಕುಂದು ಕೊರತೆಗಳು ಬಂದಾಗ ನಿಮ್ ಗಮನಕ್ಕೆ ಬಂದಾಗ ನೀವು ಸಿಂಡಿಕೇಟ್ಗೆ ಗಮನ ತರೋದು
ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀನಿ, ತಂದಿದ್ದೀನಿ, ನಾನು ತಂದಿದ್ದೀನಿ, ಅದ್ರ ತಂದಿದ್ದೀನಿ.
ಅಧಿಕಾರಿಗಳಿಗೆ ಗಮನ ತರೋದು ನಿಮ್ಮ ಜವಾಬ್ದಾರಿ. ತಂದಿರೋದಕ್ಕೆ ಪ್ರೂಫ್ ಎಲ್ಲಿದೆ?
VC ನಾನು ಜೋಬಲ್ಲಿ ಇಟ್ಕೊ ಬರಕ್ಕಂತ, ನಾನು ಜೋಬಲ್ಲಿ ಇಟ್ಕೊ ಬರಕ್ಕಂತ ಬೇಕಾದ್ರೆ ಕಳಿಸ್ಕೊಡ್ತೀನಿ, ಬೇಕಾದ್ರೆ ಕೊಡ್ತೀನಿ, ಬೇಕಾದ್ರೆ ಕೊಡ್ತೀನಿ.
ಬಾಯಿ ಮಾತಲ್ಲಿ ಹೇಳಿದ್ರೆ ಇಲ್ಲ. ಅಲ್ಲ ಸರ್, ನಾನು ರೈಟಿಂಗ್ ಈಗ ಸರ್ ಒಂದ್ ತಿಂಗಳಾಯ್ತು ಸರ್, ಈಗ ಹೆಚ್ಚು 2 ತಿಂಗಳಾಯ್ತು ನಿಮ್ಗೆ ಮನವಿ ಕೊಟ್ಟು. 2 ತಿಂಗಳು ಬೇಕು ಸರ್ ಇದು ರೆಡಿ ಮಾಡ್ಸಕ್ಕೆ.
ಆಯ್ತು, ನಾನು ಮೀಟಿಂಗ್ ಮಾಡಿದ್ದೀನಿ. ಮೀಟಿಂಗ್ ಮಾಡಿ VC ಇಲ್ಲಿ ಕೇಳಪ್ಪ,
ಇಲ್ಲಿ ಕರೆಂಟ್ ಇಲ್ಲ, ಕರೆಂಟ್ ಇಲ್ಲ. ಲೈಬ್ರರಿಯಿಂದ ಓದೋಂಥ ಹುಡುಗರುಗಳಿಗೆ ಕರೆಂಟ್ ಇಲ್ಲ. ಇನ್ ಕೇಸ್ ಹೆಚ್ಚು ಕಡಿಮೆ ಏನಾರು ಆಯ್ತು ಸಣ್ಣ ಪುಟ್ಟ, ಯಾರು ಸರ್ ಹೊಣೆಗಾರರು?
ಈಗ ನಾನು ನೀನು ಏನೇನೋ ಮಾತಾಡೋಕೆ ಹೋಗ್ಬೇಡ.
ನಿಮ್ಮ ಮಕ್ಳಾದ್ರೂ ಹಿಂಗೆ ಮಾಡ್ತೀರಾ ಸರ್ ನೀವು? ಅಲ್ಲಲ್ಲ, ಹೇಳ್ತಿರೋದೇ ನಾನು, ನಿಮ್ಮ ಮಕ್ಳುಗಳಾದ್ರೆ ಇದೇ ರೀತಿ.
ನನಗೆ ಈಗ ಯೋ ಇದಾರಲ್ವ ಇದಕ್ಕೆ ಕ್ಯಾಂಪಸ್ಗೆ ಕೇಳಿ.
ಹಾ, ಅಲ್ಲಲ್ಲ, ನೀವು ಹಾಗಾದ್ರೆ ನಿಮ್ಗೆ ಬರಲ್ಲ ಅಂತ ಇಲ್ವಾ?
ಅಲ್ಲ ಅಲ್ಲ, ಒಂದೊಂದು ವ್ಯಾಪ್ತಿ ಒಬ್ರಿಗೆ ಬರುತ್ತೆ.
ನಿಮ್ಗೆ ಬರಲ್ಲ ಅಂತ ಹೇಳ್ತಿದ್ರಾ? ಅಲ್ಲಲ್ಲ, ಈಗ ನಮಗೆ ಬರಲ್ಲ ಅಂತ ಹೇಳ್ತಿದ್ರಾ?
ನಾನು ನೀನು ಕ್ಯಾಂಪಸ್ ಯಾವ ಬರೋದು, ಈ ಕ್ಯಾಂಪಸ್ ಇದು ಒಳಗಡೆ
ನಮಗ್ ಬರಲ್ಲ ಅಂತ ಹೇಳಿ ನಾವು ಯಾವ ಹತ್ರನ ಕೇಳ್ತೀವಿ. ಯಾವುದು
ಆಯ್ತು ಬಿಡಿ ಸರ್, ಏ ಅವ್ರನ್ನೇ
ನಿಮ್ಮ ಲೈಬ್ರರಿ ಲೈಟ್ ಅವೆಲ್ಲ ಅದು ಕೇಳ್ತಾರೆ.
ಕೇಳ್ತೀವಿ ಬಿಡಿ
ಗೀಸರ್ ಗೀಸರ್ ಎಲ್ಲ ನಿಮ್ಗೆಲ್ಲ ಬರಲ್ಲ.
ಈಗ ನಮಗೆ ಬರುತ್ತೆ. ನಾನು ಹೇಳಿ ಮಾಡಿಸಿದ್ದೀನಿ, ಕೊಟ್ಟಿದ್ದೀನಿ, ಮೀಟಿಂಗ್ ಮಾಡಿದ್ದೀನಿ.
ಈಗ ಅದನ್ನ ರೆಡಿ ಮಾಡಿಸಿ. ನಿಮ್ಗೆ ಯಾವ್ದಕ್ಕೆ ಯಾವ ಬರ್ತದೆ ಅದನ್ನ ರೆಡಿ ಮಾಡಿಸಿ.
ನಿಮ್ಗೆ ದಾಖಲೆ ಬೇಕು, ನಾನು VC ಅವ್ರ ಗಮನಕ್ಕೆ ತಂದಿದ್ದೀನಿ, ರಿಜಿಸ್ಟರ್ ಗಮನಕ್ಕೆ ತಂದಿದ್ದೀನಿ.
ಒಂದು ವಿಸಿಟ್ ನಮ್ಮ ಜೊತೆ ಬನ್ನಿ ಸರ್. ಯಾಕೆ ನೀವು
ಅಲ್ಲ ಹೇಳಿ, ನೀವು ಕೇಳಿದಾಗ ಕೇಳ್ತೀನಿ. ನಾನು ಅದ್ರ ಬಗ್ಗೆ ಒಂದು ಮೀಟಿಂಗು ಮಾಡಿದ್ದೀನಿ. ಮೀಟಿಂಗ್ ಮಾಡಿಬಿಟ್ಟು ಅದು ಪ್ರೊಸೀಡಿಂಗ್ಸ್ ಮಾಡಿ ಕೆಲಸ ಕೈಗೆತ್ತಿಕೊಳ್ಳೋಕೆ ಹೇಳಿದ್ದಾರೆ, ಮಾಡ್ತಾ ಇದ್ದಾರೆ. ದಾಖಲೆ ಬೇಕಾದ್ರೆ ಕೊಡ್ತೀನಿ,
ಈಗ ಎಷ್ಟು ದಿನ ಬೇಕು ಸರ್? ಇನ್ನು ಎಷ್ಟು ಅವ್ರಿಗೆ ಅಲ್ಲ ಮಾಡ್ತಾ ಇದಾರೆ ಅವಾಗಲಿಂದ ಹೇಳ್ತಿದ್ದೀರಾ.
ಮಾಡ್ತಾ ಇದ್ದಾರೆ. ನಾನು ಇಂಜಿನಿಯರ್ ಕೈಲಿ ಕೆಲಸ ಮಾಡಿಸ್ಬೇಕಪ್ಪ.
ಆಗ್ಲೇ ಈಗ ನಿಮ್ಗೆ ಈಗ ನೀವು ಅಂದ್ರೆ ನಾವು ಕೊಟ್ಟ ತಕ್ಷಣ ಏನಂದ್ರೆ ನಂಗೆ ಕಾಲಾವಕಾಶ ಬೇಕು ಅಂದ್ರೆ ಈಗ
ನಿಮ್ಮ ಅಹವಾಲುಗಳನ್ನ ಸಂಬಂಧಪಟ್ಟ
ಸರ್.
2 ತಿಂಗಳಾಯ್ತು,
ಈಗ ಒಂದು ನಿಗದಿತ ಕಾಲವನ್ನ VC ಅವ್ರು ಬಂದು ನಮ್ಗೆ ಟೈಮ್ ಹೇಳ್ಬಿಡ್ಲಿ. ಒಂದ್ ತಿಂಗ್ಳಾಗುತ್ತಾ ಗೀಸರ್ ಸರ್ ಮಾಡ್ಸೋದಕ್ಕೆ? VC ಅವರೇ ಬಂದು ನೋಡಪ್ಪ ಹಿಂಗ್ ಒಂದ್ ತಿಂಗ್ಳಾಗುತ್ತೆ ಅಂತ ನನ್ಗೆ ಹೇಳಿ, ನಾನು ಇಲ್ಲಿಂದ ಎದ್ದೊಂಟೈತೀನಿ ಸರ್, ಹೋರಾಟನೇ ಕೈ ಬಿಡ್ತೀನಿ. ಅದೇನಿಲ್ಲ, ನಾನು ಮನವಿ ಸಲ್ಲಿಸಿದ್ದೀನಿ. ಈಗ ನೀವ್ ಹೇಳ್ತಾ ಇದ್ರೆ ಆಗ್ತಾ ಇದೆ ಆಗ್ತಾ ಇದೆ ಆಗ್ತಾ ಇದೆ. ನಾನು 2 ತಿಂಗಳಿಂದ ನಾನು ನೋಡ್ತಾ ಇದ್ದೀನಿ ನೋಡ್ತಾ ಇದ್ದೀನಿ ನೋಡ್ತಾ ಇದ್ದೀನಿ, ಆಗಿಲ್ಲ, ಸಮಸ್ಯೆಗಳಾಗಿಲ್ಲ ಸರ್, ಬಗೆಹರಿಸಿಲ್ಲ.
ನಾವು ಗಮನಕ್ಕೆ ತಂದಿದ್ದೀವಪ್ಪ.
ಅದೇ ಸರ್, ನೀವು
ಇಂಜಿನಿಯರ್ ಸೆಕ್ಷನ್ ಗಮನಕ್ಕೆ ತಂದಿದ್ದೀನಿ, ಬೇಕಾದ ದಾಖಲೆಗಳು ಕೊಡ್ತೀನಿ, ಮೀಟಿಂಗ್ ಮಾಡಿದ್ದೀನಿ, ಆದಷ್ಟು ಬೇಗ ಅವ್ರ ಸಮಸ್ಯೆ ಬಗೆಹರಿಸಿ ಅಂತ ಹೇಳಿದ್ದೀನಿ. ಅವ್ರ ಕೆಲಸ ಮಾಡ್ತೇವೆ ಅಂತ ಹೇಳಿದಾರೆ, ಮಾಡ್ತಾರೆ.
ಬಗೆಹರ್ದಿಲ್ವಲ್ಲ ಸರ್, ಅದಕ್ಕಾಗಿನೇ ನಾನು ಹೇಳ್ತಾ ಇರೋದು, ಬಗೆಹರ್ದಿಲ್ವಲ್ಲ
ಬನ್ನಿ, ಇದರ ಇಂಜಿನಿಯರ್ ಸೆಕ್ಷನ್ ಇದೆಯಲ್ಲ, ಬನ್ನಿ. ದಾಖಲೆಗಳಿದ್ರು ನಾನು ಕೊಟ್ಟಿಲ್ಲ ಅಂತಂದ್ರೆ ಆಮೇಲೆ ಮಾತನಾಡೋಣ. ನಾನು ಎಲ್ಲರೂ ಗಮನಕ್ಕೂ ತಂದಿದ್ದೀನಿ, ಕೆಲಸ ಮಾಡಿಸ್ತೀನಿ
ಸರ್. ದಯಮಾಡಿ ನೀವು VC ಅವ್ರಿಗೆ, ಹುಡುಗರು ಈ ತರ ಬೆಳಿಗ್ಗೆಯಿಂದನೂ ಊಟ ಮಾಡದೆ ಕುಳ್ತವ್ರೆ, ದಯವಿಟ್ಟು ಅವ್ರೇನೋ ಅವ್ರ ಮನವಿ ಕೇಳ್ತವ್ರೆ ಸರ್, ನಾನು ಈಗ ಮಾಡಿದ್ದೀನಿ,
ಈಗ ನೀವು ಕರೆದಿರ ನಾನು ಬಂದಿದ್ದೀನಪ್ಪ, ಆಯ್ತಾ?
ಆಯ್ತು. ಈಗ ನೀವು
ನೀವು ಕರೆದಿರ ಅವರು ಕೆಲಸ ಮಾಡಿಸ್ತಾರೆ, ಅವ್ರ ಗಮನಕ್ಕೆ ತಂದು ಮಾಡ್ತೀನಿ ಅಂತ ನಾನು ಹೇಳಿದ್ದೀನಿ.
ಬರ್ಲೇಬೇಕು.
ನನ್ನ ಕರ್ತವ್ಯ ನಾನು ಮಾಡಿದ್ದೀನಿ. ಹೇಳಪ್ಪ,
ಹೇಳಿ ಬಿಡಿ ಸರ್. ಹಂಗಾರೆ VC ಅವರು, ಹಂಗಾರೆ ನೀವು ಗಮನಕ್ಕೆ ತಂದಿರೆ ನನ್ಗೆ ಗೊತ್ತೇ ಏನೂ ಇಲ್ವಾ?
ನಾನು ತಂದಿದ್ದೀನಿ, ಬೇಕಾದ್ರೆ ನಿಮ್ಗೆ ಬೇಕಾದ್ರೆ ನಾನು ಅದ್ರದ್ದು ಮೀಟಿಂಗ್ ಪ್ರೊಸೆಸ್ ದಾಖಲೆನೇ ಕೊಡ್ತೀನಿ. ಅದಕ್ಕೇನಂತೆ, ಈಗ ಮಾಡಿಲ್ಲ ಅಂದ್ರೆ ಕಷ್ಟ, ದಾಖಲೆ ಬೇಕಾದ್ರೆ ಕೊಡ್ತೀನಿ, ಬನ್ನಿ ಆಫೀಸಲ್ಲಿ ಕೊಡ್ತೀನಿ.
VC ಬರ್ಲಿ ಬಿಡಿ ಸರ್ ಹಂಗಾರೆ.
ಎಷ್ಟು ನಿಮ್ದು ಏನೇ ಸಮಸ್ಯೆ ಇದೆ ಅದ್ರ ಏನು ಬಿಟ್ಟು ಹೋಗಿದ್ರೆ ಕೇಳಿ, ನಿಮ್ಗೆ ಸಂಬಂಧಪಟ್ಟ ದಾಖಲೆಗಳನ್ನ ಎಲ್ಲ ಮೀಟಿಂಗ್ ಮಾಡಿ ಪ್ರೊಸೀಡಿಂಗ್ಸ್ ಮಾಡಿದ್ದೀನಿ.
ಸರ್ ಈಗ ನನ್ನ ಮನವಿ ಸರ್, VC ಸಾಹೇಬರು ಮತ್ತೆ ನಮ್ಮ ರಿಜಿಸ್ಟರ್ ಅವರು ಬಂದು ನಿಮ್ಮ ಸಮ್ಮುಖದಲ್ಲಿ AO ಅವ್ರನ್ನು ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಅವ್ರನ್ನೂ ಕರ್ಕೊಂಡು ವಾಟ್ ಸರ್, ನೀವು ಕರಿಬೇಡಿ ಬಿಡಿ ಸರ್, ನಾವು ಕರಿತೀನಿ, ನಾನು ಕರಿತೀನಿ ಅವ್ರನ್ನ.
ನಾನು ಯಾರನ್ನೂ ಕರೆಯಲ್ಲ, ನಾನು ಬಂದಿದ್ದೀನಿ. ನೀವು ಕರೆದಿರ ನಾನು ಬಂದಿದ್ದೀನಿ, ಕರ್ಕೊಳ್ಳಿ ಕರ್ಕೊಳ್ಳಿ.
ನಾನು ಈಗಲೂ ಅವ್ರನ್ನ ಆಹ್ವಾನ ಇದೆ, ಅವ್ರನ್ನ ನಾನು ಕೇಳ್ತಾ ಇರೋದು
ನಾನು ಇಡೀ ಎಲ್ಲ ಅಧಿಕಾರಿಗಳು ನನ್ನ ಕೈಲಿಲ್ಲ, ನಾನು ಕರೆದಿದ್ದೀನಿ, ನೀವು ಕರೆದಿರ ನಾನು ಬಂದಿದ್ದೀನಿ, ಬಂದಿದ್ದೀನಿ.
ಅದೇ ಸರ್.
ನಿಮ್ಮ ಸಮಸ್ಯೆ ನಾನು ಕೇಳಿದ್ದೀನಿ,
ಈಗ ಅವರು ಬಂದು ನಮ್ಮ ಹಾಸ್ಟೆಲ್ನ ಒಂದ್ ಸ್ವಲ್ಪ ವಿಸಿಟ್ ಮಾಡ್ಬೇಕು ಸರ್.
ಹೇಳಿ ಬನ್ನಿ ಬನ್ನಿ ಹೋಗಿ ಕೇಳೋಣ.
ಅದೇ ಸರ್, ಬಂದು ವಿಸಿಟ್ ಮಾಡ್ಲಿ ಸರ್.
ಬಂದು ವಿಸಿಟ್ ಮಾಡಿ ನಮ್ಮ ಸಮಸ್ಯೆಗಳನ್ನ ಕಣ್ಣಾರೆ ನೋಡಿ ಬಗೆಹರಿಸೋ ನಿಟ್ಟಿನಲ್ಲಿ ಅವ್ರು ಕೆಲಸ ಮಾಡಲಿ ಸರ್.
ಜಾಸ್ತಿ ಅಲ್ಲ ಕಣವ್ವ, 280.
ತೊಂದ್ರೆ ಇಲ್ಲ. ಈಗ ನೀವು ಕರ್ತೀರ ಅಂದ್ಬಿಟ್ಟು ನಾನು ಬಂದಿದ್ದೆ ಅಲ್ವಾ, ಕೇಳಿದ್ದೀನಿ. ನನ್ನ ಕರ್ತವ್ಯ ಏನಿದ್ರೆ ನಾನು ಮಾಡಿದ್ದೀನಿ. ನಮ್ಮ ಕರ್ತವ್ಯವನ್ನು ವಿಫಲತೆಗೊಂಡಿದ್ರೆ ಅವ್ರು ಆಕ್ಷನ್ ತಕೊಳ್ಳಿ, ಅದು ಬೇರೆ ವಿಚಾರ. ಇದ್ರಲ್ಲಿ ಏನು ಆಗ್ತದೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.